Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ನೀವು ಆಲ್ರೆಡಿ ನೋಡಿದ್ದೀರಾ, ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ 25 ಹೊಸ ಗ್ಯಾರಂಟಿಗಳು ಬಂದಿದ್ದು. ಬಟ್ ಇವಾಗ ಮೋದಿ ಸರ್ಕಾರದ ಕಡೆಯಿಂದನೂ ಕೂಡ 25 ಹೊಸ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಯಾರಿಗೆ ಎಷ್ಟು ಉಪಯೋಗ ಆಗೋ ರೀತಿ ಗ್ಯಾರಂಟಿಗಳು ಇದೆ ಅಂತ ನೋಡೋಣ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತಲೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ನಿಮಗೆ ತಿಳಿದಿರೋ ಹಾಗೆ ಲೋಕಸಭಾ ಚುನಾವಣೆ ಇರೋದ್ರಿಂದ ಕಾಂಗ್ರೆಸ್ ಕೂಡ ಕೆಲವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಸೊ ಇದ್ರ ಬಗ್ಗೆ ಎಲ್ರಿಗೂ ಕೂಡ ತಿಳಿದೇ ಇದೆ. ಇವಾಗ ಅಟ್ ಪ್ರೆಸೆಂಟ್ ಮೋದಿ ಸರ್ಕಾರದ ಕಡೆಯಿಂದನೂ ಕೂಡ 25 ಹೊಸ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಯಾರಿಗೆ ಯಾವ ರೀತಿ ಬೆನಿಫಿಟ್ಸ್ ಇದೆ ಅಂತ ಇವಾಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ಕೂಡ ನೋಡಿ. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಯಾವ ಒಂದು ಘೋಷಣೆ ಮಾಡಿದ್ದಾರೆ ಅಂತ ಹೇಳೋದಾದರೆ 5 ವರ್ಷ ಫ್ರೀ ರೇಷನನ್ನು ಕೊಡ್ತೀವಿ ಅಂತ. ಅಂದರೆ ನಮ್ಮ ಸರ್ಕಾರ ಬಂದರೆ ನಿಮಗೆ 5 ವರ್ಷನೂ ಕೂಡ ಫ್ರೀಯಾಗಿ ರೇಷನ್ ಸಿಗುತ್ತೆ ಅಂತಂದರೆ ಇವಾಗ ಇಂಡಿಯನ್ ಫುಡ್ ಕೋಆಪ್ರೇಷನ್ ಏನಿದೆ ಸೊ ಅಲ್ಲಿಂದ ಉಚಿತವಾಗಿ ರೇಷನನ್ನು ಪಡಿತಾ ಇದ್ರು. ಸೊ ಅಂತ ಅಂದರೆ ಇವಾಗ ಕೇಂದ್ರದಲ್ಲಿ ಯಾವ ಸರ್ಕಾರ ಇರುತ್ತೆ ಆ ಒಂದು ಸರ್ಕಾರದವರು ಇವ್ರಿಗೆ ಅನುಮೋದನೆಯನ್ನು ಮಾಡಬೇಕು. ಸೊ ರೇಷನನ್ನು ಯಾವ ರೀತಿ ಯಾವ ಕ್ವಾಂಟಿಟಿಯಲ್ಲಿ ಕೊಡಬೇಕು ಅಂತ ಸೊ ಅದನ್ನು ಡಿಸೈಡ್ ಮಾಡ್ತೀವಿ. ಸೊ 5 ವರ್ಷವೂ ಕೂಡ ನಾವು ಈ ರೀತಿ ಉಚಿತವಾಗಿ ನೀಡ್ತೀವಿ ಅನ್ನೋ ಒಂದು ಹೊಸ ಗ್ಯಾರಂಟಿಯನ್ನು ನೀಡಿದ್ದಾರೆ ಮೋದಿ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬೋದು. ಸೊ ಎರಡನೇದಾಗಿ ಏನು ಕೊಟ್ಟಿದ್ದಾರೆ ಅಂತ ಅಂದರೆ ಲಕ್ಷ ದೀದಿ. ಎಸ್ ಫ್ರೆಂಡ್ಸ್, ಕನ್ಫ್ಯೂಷನ್ ಆಗ್ಬೋದು ನಿಮಗೆ, ಏನಿದು ಲಕ್ಷ ದೀದಿ, ಇದುವರೆಗೂ ಕೂಡ ಕೇಳಿಲ್ವಲ್ಲ, ಹೊಸದಾಗಿದೆ ಅಂತ. ಬಟ್ ಏನಪ್ಪ ಅಂತ ಅಂದರೆ ಈ ಒಂದು ಲಕ್ಷ ದೀದಿ ಅಂತ ಅಂದರೆ ಮಹಿಳೆಯರನ್ನು ಪ್ರತಿ ವರ್ಷ ಕೂಡ ಇವಾಗ ಏನು ಬಡತನದಲ್ಲಿರುವಂಥ ಮಹಿಳೆಯರಾಗಿರ್ಬೋದು, ಯಾವುದೇ ಒಂದು ಮಹಿಳೆ ಆಗಿರ್ಬೋದು, ಪ್ರತಿ ವರ್ಷ 1 ಲಕ್ಷ ಹಣವನ್ನು ದುಡಿಯೋ ರೀತಿ ಮಾಡ್ತೀವಿ ಅಂತ. ಅಂತಂದರೆ 3 ಕೋಟಿ ಮಹಿಳೆಯರಿಗೆ ಈ ಒಂದು ಲಕ್ಷ ದೀದಿ ಅನ್ನೋ ಒಂದು ಯೋಜನೆಯ ಮೂಲಕ ಬೆನಿಫಿಟ್ ಸಿಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಒಳ್ಳೆ ಒಂದು ಘೋಷಣೆ ಅಂತ ನನಗೇನು ಇಷ್ಟ ಆಯಿತು. ಸೊ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮೂರನೇದಾಗಿ ಯಾವೊಂದು ಘೋಷಣೆಯನ್ನು ನೀಡಿದ್ದಾರೆ ಅಂತ ಅಂದರೆ ಆಯುಷ್ಮಾನ್ ಯೋಜನೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ, 5 ಲಕ್ಷ ಅಮೌಂಟ್ವರೆಗೂ ಕೂಡ ಗೌರ್ಮೆಂಟಲ್ಲಿ ಏನು ನಾವು ಚಿಕಿತ್ಸೆ ಪಡ್ಕೋಬೇಕಾದ್ರೆ ಕನ್ಸೆಷನ್ ಸಿಗುತ್ತೆ, 5 ಲಕ್ಷ ಅಮೌಂಟ್ವರೆಗೂ ಕೂಡ ಕಡಿಮೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿ. ಸೊ ಇದ್ರ ಬಗ್ಗೆ ಗೊತ್ತಿರುತ್ತೆ. ಈ ಒಂದು ಆಯುಷ್ಮಾನ್ ಯೋಜನೆಯನ್ನು 70 ವರ್ಷ ಮೇಲ್ಪಟ್ಟವ್ರಿಗೆ ಏನು ಮಾಡ್ತೀವಿ, ಫ್ರೀಯಾಗಿ ಕೊಡ್ತೀವಿ. ಸೊ ಯಾವುದೇ ರೀತಿಯಾದಂತಹ ಒಂದು ಫೀಸನ್ನು ತೆಗೆದುಕೊಳ್ದಲೆ ಫ್ರೀಯಾಗಿ ಕೊಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾಲ್ಕನೇದಾಗಿ ಜನೌಷಧಿ. ಇವಾಗಲೇ ಕಮ್ಮಿ ಅಮೌಂಟಲ್ಲಿ ಅಂತ ಅಂದರೆ ಡಿಸ್ಕೌಂಟಲ್ಲಿ ಜನೌಷಧಿಯ ಮುಖಾಂತರ ಹಲವಾರು ಜನ ಬೆನಿಫಿಟನ್ನು ಪಡೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಡಿಸ್ಕೌಂಟನ್ನು ಕೊಟ್ಬಿಟ್ಟು ಈ ಒಂದು ಔಷಧಿಗಳನ್ನು ಪ್ರೊವೈಡ್ ಮಾಡ್ತಿದ್ದಾರೆ. ಬಟ್ ಇವಾಗ ಇನ್ನೂ ಕಡಿಮೆಗೆ ಕೊಡ್ತೀವಿ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ 80 to 100 ಈ ರೀತಿ ಇದ್ದರೆ, ಸೊ ಇದನ್ನು 20 ರೂಪಾಯಿಗೆ ಕೊಡ್ತೀವಿ. 80 ರುಪೀಸ್ 100 ರುಪೀಸ್ ಇದ್ದರೆ ಅದನ್ನು ಏನು 20 ರೂಪಾಯಿಗೆ ಕೊಡ್ತೀವಿ, ಅಷ್ಟು ಡಿಸ್ಕೌಂಟನ್ನು ಕೊಡ್ತೀವಿ. ಈ ರೀತಿ ಒಂದು ನಾಲ್ಕನೇದಾಗಿ ಘೋಷಣೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಐದನೇದಾಗಿ ಮುದ್ರಾ ಲೋನ್ ಸ್ಕೀಮ್ ಅಡಿ ಏನು ಮಾಡ್ತೀವಿ ಅಂತ ಅಂದರೆ 20 ಲಕ್ಷಕ್ಕೆ ಈ ಒಂದು ಮಿತಿಯನ್ನು ಇನ್ಕ್ರೀಸ್ ಮಾಡ್ತೀವಿ. ಇವಾಗ ಮುದ್ರಾ ಲೋನ್ ಸ್ಕೀಮ್ ಇದ್ರ ಮುಖಾಂತರ 20 ಲಕ್ಷ ಮಿತಿಯನ್ನು ಇನ್ನೂ ಕೂಡ ಇನ್ಕ್ರೀಸ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಕಿಸಾನ್ ಸಮ್ಮಾನ್ ಯೋಜನೆ ಏನಿದೆ, ಸೊ ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ರೈತರಾಗಿರೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೊ ಇದನ್ನು 10 ಕೋಟಿ ರೈತರಿಗೆ ವಿಸ್ತರಣೆ ಮಾಡ್ತೀವಿ. ಸೊ ಈ ರೀತಿಯಾದಂತಹ ಒಂದು ಪ್ರಮುಖ ಘೋಷಣೆಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಅಲ್ಲದೆ ಏನಪ್ಪ ಅಂತಂದರೆ ಇವಾಗ ಒಂದು ದೇಶ ಒಂದು ಚುನಾವಣೆ ಈ ರೀತಿಯಾಗಿ, ಅದೇ ಅಲ್ಲದೆ ರೈಲ್ವೆ ಬಿಲ್ಡ್ ಮಾಡೋದಾಗಿರ್ಬೋದು, ಏರ್ಪೋರ್ಟ್ಗಳನ್ನು ಬಿಲ್ಡ್ ಮಾಡೋದಾಗಿರ್ಬೋದು, ಅದೇ ರೀತಿ ಏನು ಹೊಸ ಸ್ಟಾರ್ಟಪ್ಗಳನ್ನು ಮಾಡ್ತಾರೆ, ಸೊ ಅವ್ರಿಗೆ ಅತಿ ಹೆಚ್ಚು ಹೆಲ್ಪನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇವಾಗ ನಾನು ಎಲ್ರಿಗೂ ಕೂಡ ಮೇನ್ ಹೆಲ್ಪ್ ಆಗುವಂತಹ ಒಂದು ಘೋಷಣೆಗಳನ್ನು ನಾನು ತಿಳಿಸಿರುವಂಥದ್ದು. ಇನ್ನೂ ಅತಿ ಹೆಚ್ಚು ಘೋಷಣೆಗಳನ್ನು ಮಾಡಿದ್ದಾರೆ, ಬಟ್ ಇದು ಎಲ್ರಿಗೂ ಕೂಡ ಅನ್ವಯ ಆಗುವಂತಹ ಘೋಷಣೆಗಳು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ.